ನಮಸ್ಕಾರ ಸ್ನೇಹಿತರೆ, ವಿನೂತನ ವಿಷಯ ಚಾನೆಲ್ಗೆ ಸ್ವಾಗತ. ಇಂದು ನಿಮ್ಮೆಲ್ಲರಿಗೂ ಒಂದು ಸೂಪರ್ ಗುಡ್ ನ್ಯೂಸ್ ಇದೆ. ಮುಖೇಶ್ ಅಂಬಾನಿಯವರ ಜಿಯೋ ಕಂಪನಿ ಈಗ ತನ್ನ ಬಳಕೆದಾರರಿಗೆ ಹೊಸ ಸರ್ಪ್ರೈಸ್ ಗಿಫ್ಟ್ ನೀಡಿದೆ. ಹೌದು, ಇನ್ನು ಮುಂದೆ ಜಿಯೋ ಬಳಕೆದಾರರು ಹದಿನೆಂಟು ತಿಂಗಳವರೆಗೆ ಉಚಿತವಾಗಿ ಈ ಸೇವೆಯನ್ನು ಪಡೆಯಬಹುದು. ಹಾಗಾದರೆ ಏನು ಆ ಸೇವೆ, ಆ ಸೇವೆಯಿಂದ ನಮಗೇನು ಲಾಭ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಜಿಯೋ ಈಗ ಟೆಕ್ ದೈತ್ಯ ಗೂಗಲ್ ಜೊತೆ ದೊಡ್ಡ ಒಪ್ಪಂದ ಮಾಡಿಕೊಂಡಿದೆ. ಈ ಒಪ್ಪಂದದ ಅಡಿಯಲ್ಲಿ ಜಿಯೋ ತನ್ನ ಗ್ರಾಹಕರಿಗೆ ಗೂಗಲ್ ಜೆಮಿನೈ ಎ ಐ ಎಂಬ ಸ್ಮಾರ್ಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೇವೆಯನ್ನು ಉಚಿತವಾಗಿ ನೀಡುತ್ತಿದೆ. ಅಂದರೆ ಜಿಯೋ ಬಳಕೆದಾರರು ಮುಂದಿನ ಹದಿನೆಂಟು ತಿಂಗಳವರೆಗೂ ಜೆಮಿನೈ ಎ ಐ ಪ್ರೀಮಿಯಂ ಫೀಚರ್ಗಳನ್ನು ಉಚಿತವಾಗಿ ಬಳಸಿಕೊಳ್ಳಬಹುದು. ಈ ಸೇವೆಯನ್ನು ಹದಿನೆಂಟರಿಂದ ಇಪ್ಪತ್ತೈದು ವರ್ಷದೊಳಗಿನ ಗ್ರಾಹಕರು ಮತ್ತು Jio five G unlimited plan recharge ಮಾಡುವವರು ಈ ಆಫರ್ನ ಲಾಭ ಪಡೆಯಬಹುದು. ಹಾಗೆ ಈ ಸೇವೆಯನ್ನು ಆಕ್ಟಿವೇಟ್ ಮಾಡೋದು ತುಂಬ ಸಿಂಪಲ್ ಆಗಿದೆ. ಈ ಸೇವೆಯನ್ನು ಆಕ್ಟಿವೇಟ್ ಮಾಡಲು ಮೈ ಜಿಯೋ ಅಪ್ಲಿಕೇಶನ್ ಓಪನ್ ಮಾಡಿ, ಅಲ್ಲಿ ಜೆಮಿನೈ ಎ ಐ ಅಥವಾ ಗೂಗಲ್ ಪ್ರೀಮಿಯಂಗೆ ಸಂಬಂಧಿಸಿದ ಆಯ್ಕೆಯನ್ನು ಕ್ಲಿಕ್ ಮಾಡಿ ನಿಮ್ಮ ಸಂಖ್ಯೆಯಿಂದ ಸಕ್ರಿಯಗೊಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.